Hello everyone, welcome to RK StudyInfo YouTube channel. So finally ಯಾರೆಲ್ಲ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯ ಹುದ್ದೆಗೆ ವೇಟ್ ಮಾಡ್ತಾ ಇದ್ರಿ, ಸೊ ಫೈನಲಿ ನೋಟಿಫಿಕೇಶನ್ ಆಗಿದೆ. ಸರಿಸುಮಾರು 12 ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಸೊ ಯಾರೆಲ್ಲ ಸೆಲೆಕ್ಟ್ ಆಗ್ತೀರಾ ಆಸ್ ಅ ಗೆಸ್ಟ್ ಫ್ಯಾಕಲ್ಟಿಯಾಗಿ, ನಿಮಗೆ 40ರಿಂದ 45 ಸಾವಿರ, 40 to 45,000 ನಿಮಗೆ ಸ್ಯಾಲರಿ ಸಿಗುತ್ತೆ. ಈ ವಿಡಿಯೋದಲ್ಲಿ ಯಾವೆಲ್ಲ ಸಬ್ಜೆಕ್ಟ್ಗಳಲ್ಲಿ ಈ ಒಂದು ಗೆಸ್ಟ್ ಫ್ಯಾಕಲ್ಟಿ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ, ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಇಂಟರ್ವ್ಯೂನ ಮಾಡ್ತೇವೆ ಅಂತ ಹೇಳಿದರೆ ಆ ಇಂಟರ್ವ್ಯೂ ಯಾವ ರೀತಿ ಇರುತ್ತೆ, ಪ್ರತಿಯೊಂದನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯ ರಿಲೇಟೆಡ್ ಹಾಗೂ ಉನ್ನತ ಶಿಕ್ಷಣಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ನಾವು ವಿಡಿಯೋದ ಆರಂಭದಲ್ಲೇ ಹೇಳಿದ ಹಾಗೆ ಯಾರೆಲ್ಲ ಈ ಒಂದು ಯೂನಿವರ್ಸಿಟಿಯಲ್ಲಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ನೀವು ಸೆಲೆಕ್ಷನ್ ಆಗ್ತೀರಾ, ನೋಡ್ತಾ ಇರ್ಬೋದು ರೆಮ್ಯುನರೇಷನ್ ಪರ್ ಮಂತ್ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ತಿಂಗಳ ನಿಮಗೆ ಈ ಒಂದು ಸ್ಯಾಲರಿಯನ್ನ ಈ ರೀತಿ ಕೊಡಲಾಗುತ್ತೆ. 40,000 for the candidate possessing the UGC ಅಥವಾ CSIR net ಅಂತ ಹೇಳ್ತಾ ಇದ್ದಾರೆ. UGC ಅಥವಾ UGC NET ತರಾನೇ ಇನ್ನ ಉಳಿದಂತಹ CSIR net ಆಗಿರ್ಬೋದು, KSET ಆಗಿರ್ಬೋದು, ಆ ರೀತಿ ನೀವು ಕ್ವಾಲಿಫಿಕೇಶನ್ ಹೊಂದಿದ್ದೇ ಆಗಿದ್ರೆ, ಜೊತೆಗೆ ಸಂಬಂಧಪಟ್ಟ ವಿಷಯದಲ್ಲಿ PG ಇದೆ ಅನ್ನೋದಾಗಿದ್ರೆ ನಿಮಗೆ 40,000 ರೂಪಾಯಿ ಸ್ಯಾಲರಿ ಸಿಗುತ್ತೆ. ಹಾಗೇನೆ 45,000 ರೂಪಾಯಿ ಯಾರಿಗೆ ಅನ್ನೋದನ್ನ ಹೇಳೋದಾದ್ರೆ, candidate possessing the UGC CSIR NET along with the PhD ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸೊ ಯಾರ್ದೆಲ್ಲ ಈ ಒಂದು UGC NTA NET ಜೊತೆ ಜೊತೆಗೇನೆ PhD completion ಮಾಡ್ಕೊಂಡಿದ್ದೀರಾ ಆ ಸಬ್ಜೆಕ್ಟ್ ಅಲ್ಲಿ, ರಿಲೆವೆಂಟ್ ಸಬ್ಜೆಕ್ಟ್ ಅಂತ ಹೇಳ್ತಾ ಇದ್ದಾರೆ, ಸಂಬಂಧಿಸಿದ ವಿಷಯದಲ್ಲಿ ನಿಮಗೆ 45,000 ವರೆಗೆ ಪರ್ ಮಂತ್ ಸ್ಯಾಲರಿ ಸಿಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗಾದ್ರೆ ಯಾವ ವಿಷಯಗಳಿಗೆ ಅಧಿಸೂಚನೆ ಆಗಿದೆ ಅನ್ನೋದನ್ನ ಹೇಳೋದಾದ್ರೆ ಸೈಕಾಲಜಿ. ಓಕೆ, ಮನೋವಿಜ್ಞಾನ, ಮನೋಶಾಸ್ತ್ರ ಅಂತ ನಾವೇನು ಹೇಳ್ತೇವೆ, ಸೈಕಾಲಜಿ. ಸೊ ನೋಡ್ತಾ ಇರ್ಬೋದು, ಟೋಟಲ್ ಆಗಿ 3 ವೇಕೆನ್ಸೀಸ್ ಇದಾವೆ. ಅದರಲ್ಲಿ ಒಂದು OBCಗೆ, 2 ಅನ್ರಿಸರ್ವ್ಡ್ಗೆ. ಹಾಗೆ ನಿಮ್ಮ ಇಂಟರ್ವ್ಯೂ ಡೇಟ್ ಯಾವಾಗ ನಡೆಯುತ್ತೆ, ಈ ಒಂದು ಇಂಟರ್ವ್ಯೂ ಯಾವಾಗ ನಡೆಯುತ್ತೆ, 5 ಆಗಸ್ಟ್ 2025 ಬೆಳಗ್ಗೆ 11 ಗಂಟೆಗೆ. ಇದೇ ವಿಡಿಯೋದಲ್ಲಿ ಹೇಳ್ತೇವೆ ಯಾವ ಪ್ಲೇಸ್ಗೆ ಹೋಗಿ ಅಟೆಂಡ್ ಆಗಬೇಕು, ಯಾವ ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಿದೆ, ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ. ಹಾಗೆ ನೋಡಿ, ಇನ್ನೊಂದು ಸಬ್ಜೆಕ್ಟ್ ಇದೆ ಇಲ್ಲಿ, ಜಿಯೋಗ್ರಫಿ. ಟೋಟಲ್ ಆಗಿ ಒಂದು ಸಬ್ಜೆಕ್ಟ್, ಒಂದು ಹುದ್ದೆ ಇದ್ದಾವೆ, ಒಂದು ಹುದ್ದೆ ಇದೆ, ಅದು OBCಗೆ. ಹಾಗೆ ನೋಡ್ತಾ ಇರ್ಬೋದು, ಈ ಒಂದು ನಿಮಗೂ ಸಹ ಜಿಯೋಗ್ರಫಿ ಅಭ್ಯರ್ಥಿಗಳಿಗೂ ಸಹ 5 ಆಗಸ್ಟ್ 2025ಕ್ಕೆ ಒಂದು ಇಂಟರ್ವ್ಯೂ ಇರುತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇಂಗ್ಲಿಷ್ ಸಬ್ಜೆಕ್ಟ್ ನೋಡ್ತಾ ಇರ್ಬೋದು. ಟೋಟಲ್ ಆಗಿ 7 ವೇಕೆನ್ಸೀಸ್ಗಳಿದಾವೆ, ಟೋಟಲ್ ಆಗಿ 7 ಪೋಸ್ಟ್ಗಳಿದಾವೆ. ಸೊ ಯಾರೆಲ್ಲ MA in English completion ಮಾಡ್ಕೊಂಡಿದ್ದೀರಾ, ಜೊತೆಗೆ UGC ಹೇಳಿದಂತಹ ಎಲ್ಲ ಕ್ವಾಲಿಫಿಕೇಶನ್ ಹೊಂದಿದ್ದೀರಾ. ಸೊ ನಿಮಗೆ ನೋಡಿ 7 ಪೋಸ್ಟ್ ಇದಾವೆ. ಅದರಲ್ಲಿ 2 OBCಗೆ, 1 SCಗೆ ಹಾಗೂ STಗೆ, ಹಾಗೆ 1 EWSಗೆ, ಹಾಗೆ 2 ಅನ್ರಿಸರ್ವ್ಡ್ ಪೋಸ್ಟ್ಗಳು ಇದಾವೆ. ಸೊ ಟೋಟಲ್ ಆಗಿ 7 ಹುದ್ದೆಗಳು ಇಂಗ್ಲಿಷ್ ವೇಕೆನ್ಸೀಸ್ಗಳು ಇದಾವೆ. ಸೊ ನಿಮಗೆ ನೋಡಿ 11 ಆಗಸ್ಟ್ 2025ಕ್ಕೆ ಬೆಳಿಗ್ಗೆ 11 ಗಂಟೆಗೆ ಇಂಟರ್ವ್ಯೂ ಇರುತ್ತೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ, ಯಾವಾಗ EWS ಕ್ಯಾಂಡಿಡೇಟ್ಗಳು ಸಿಗೋದಿಲ್ಲ ಅಂತಹ ಹುದ್ದೆಯನ್ನ ನಾವೇನ್ ಕೊಡ್ತೇವೆ ಅಂತ ಹೇಳಿದ್ದಾರೆ, ಅನ್ರಿಸರ್ವ್ಡ್ ಅಥವಾ ಜನರಲ್ ಪೋಸ್ಟ್ ಅಂತೇಳಿ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ನಿಮಗೂ ಸಹ ಈ ಒಂದು UGC ನಿಯಮಾವಳಿಗಳ ಪ್ರಕಾರ ರೆನ್ಯುಮರೇಷನ್ ಏನಿದೆ 40,000 ಸಿಗುತ್ತೆ ನೋಡಿ. ಹಾಗೆ ಯಾರದೆಲ್ಲ PhD completion ಆಗಿದೆ UGC NET ಜೊತೆಗೆ 45,000 ವರೆಗೆ ನಿಮಗೆ ಸಂಬಳ ಸಿಗುತ್ತೆ. ಓಕೆ, ಹಾಗೆ ಇನ್ನೊಂದು ವಿಷಯವನ್ನ ಹೇಳೋದಾದ್ರೆ ಈ ಒಂದು electrical engineering, okay, electrical engineering ಅಂತ ನಾವೇನು ಹೇಳ್ತೇವೆ, ಈ ವಿಷಯದಲ್ಲಿ ಒಂದು ಪೋಸ್ಟ್ ಕಾಲಾಗಿದೆ, ಅದು SC ಕೆಟಗರಿಗೆ. ಸೊ ನಿಮಗೆ 7 ಆಗಸ್ಟ್ 2025ಕ್ಕೆ ಒಂದು ಇಂಟರ್ವ್ಯೂ ಇರುತ್ತೆ. ಸೊ ಯಾವ ರೀತಿಯ ಒಂದು ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನ ಹೇಳೋದಾದ್ರೆ, ಅದಕ್ಕಿಂತ ಮುಂಚೆ ಯಾವ ಒಂದು ವಿಶ್ವವಿದ್ಯಾಲಯದಲ್ಲಿ ನೋಟಿಫಿಕೇಶನ್ ಆಗಿದೆ ಅನ್ನೋದನ್ನ ಹೇಳೋದಾದ್ರೆ ನೋಡ್ತಾ ಇರ್ಬೋದು, ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ, ಏನು ಕರ್ನಾಟಕದ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಇದೆ ಕಲಬುರಗಿ ಅಥವಾ ಗುಲ್ಬರ್ಗ ಅಲ್ಲಿ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಟೀಚಿಂಗ್ ಫ್ಯಾಕಲ್ಟಿ ಹುದ್ದೆಗೆ ನಾವು ಈ ಒಂದು ಅಪ್ಲಿಕೇಶನ್ ಇನ್ವೈಟ್ ಮಾಡ್ತಾ ಇದ್ದೇವೆ. ಅಂಡ್ ಯಾವ ತರ ಸೆಲೆಕ್ಷನ್ ಮಾಡ್ಕೊಳ್ತೇವೆ, ವಾಕ್ ಇನ್ ಇಂಟರ್ವ್ಯೂ ಇರುತ್ತೆ, ಒಂದು ನೇರ ಸಂದರ್ಶನ ಇರುತ್ತೆ. ಸೊ ಅದರಲ್ಲಿ ನಿಮ್ಮ ರೆಸ್ಯೂಮೆ, ನಿಮ್ಮ ಪರ್ಫಾರ್ಮೆನ್ಸ್, ನಿಮ್ಮ ಸರ್ಟಿಫಿಕೇಟ್, ಹಾಗೆ ನಿಮ್ಮ ಮಾರ್ಕ್ಸ್ ಶೀಟ್ ಪ್ರತಿಯೊಂದನ್ನ ನೋಡಿ ಅಲಾಂಗ್ ವಿತ್ ಕ್ವಾಲಿಫಿಕೇಶನ್, ಎಕ್ಸ್ಪೀರಿಯನ್ಸ್ ಎಲ್ಲ ಮ್ಯಾಟರ್ ಆಗುತ್ತೆ. ಸೊ ಯಾಕಂದ್ರೆ ವಿಶ್ವವಿದ್ಯಾಲಯ ಮಟ್ಟದ ಒಂದು ನೇಮಕಾತಿ ಆಗಿರೋದ್ರಿಂದ. ಸೊ ನೋಡ್ತಾ ಇರ್ಬೋದು, ಇಂಗ್ಲಿಷ್ ವಿಷಯಕ್ಕೆ ಯಾವಾಗಿದೆ ನೋಡ್ಕೊಳ್ಳಿ, ಹಾಗೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ವಿಷಯಕ್ಕೆ ಯಾವ ತರ ಇದೆ ನೋಡ್ಕೊಳ್ಳಿ, ಅದೇ ರೀತಿ ನಿಮ್ಮ ಜಿಯೋಗ್ರಫಿ ಮತ್ತೆ ಸೈಕಾಲಜಿ ವಿಷಯಕ್ಕೆ ಯಾವ ತರ ಒಂದು ಈ ಡೇಟ್ ಇದೆ ನೋಡ್ಕೊಳ್ಳಿ. ಈ ಒಂದು PDFಗಳು ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಸೊ ಈಗ ನಿಮ್ಗೆ ಹೇಳ್ತೇವೆ ಈ ಒಂದು ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕು ಅಂತ ಹೇಳಿ. ನೋಡಿ, ನಿಮ್ದು ಇಷ್ಟೊತ್ತು ನಾವೇನು ಹೇಳಿದ್ವಿ ಆ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಡಿಗ್ರಿ, ಈ ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕಾಗತ್ತೆ, ಅಥವಾ ಪೋಸ್ಟ್ ಗ್ರಾಜುಯೇಷನ್ ಅಂತ ನಾವೇನ್ ಕರಿತೇವೆ PG complete ಆಗಿರ್ಬೇಕು ಮಿನಿಮಮ್ 55% ಜೊತೆಗೆ. ಒಂದ್ ವೇಳೆ ನೀವು SC ST category ಆಗಿದ್ರೆ, OBC category ಆಗಿದ್ರೆ ನಿಮಗೆ ಏನಿರುತ್ತೆ ಈ ಒಂದು ಏನು 5% ರಿಲ್ಯಾಕ್ಸೇಷನ್ ಇರುತ್ತೆ ಅಂತೇಳಿ ಹೇಳಿದ್ದಾರೆ. ಯಾವ್ದ್ರಲ್ಲಿ? PG ಅಲ್ಲಿ. ಓಕೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು UGC ನಿಯಮಾವಳಿಗಳ ಪ್ರಕಾರ UGC NET ಆಗಿರ್ಬೋದು ಅಥವಾ CSIR net ಆಗಿರ್ಬೋದು. ಹಾಗೇನೆ ನೋಡಿ, a similar test accredited by the UGC. ಒಂದ್ ವೇಳೆ ನಿಮ್ದು UGC NET ಆಗಿಲ್ಲ ಅಥವಾ CSIR net ಆಗಿಲ್ಲ ಅಂತ ಅನ್ನೋದಾಗಿದ್ರೆ ನಿಮ್ದೇನಾಗಿರ್ಬೇಕಾಗತ್ತೆ, ಅಟ್ಲೀಸ್ಟ್ KSET ಆದ್ರೂ ಆಗಿರ್ಬೇಕಾಗತ್ತೆ. ಕರ್ನಾಟಕದ KSET exam ಏನಿದೆ ಅದು ಸಹ ಕ್ವಾಲಿಫೈ ಆದ್ರೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ನೋಡಿ, ಎ ಸಿಮಿಲರ್ ಟೆಸ್ಟ್ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇವು ಯಾವ ಇರಲಿಲ್ಲ, ಮೇಲೆವು ನೆಟ್ ಆಗಿರ್ಬೋದು, CSIR net ಆಗಿರ್ಬೋದು, KSET ಆಗಿರ್ಬೋದು, ಇವು ಯಾವ ಇರಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ನಿಮಗೆ ಒಂದು PhD ಇದ್ರೂ ಏನಾಗುತ್ತೆ, ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ಸಂಬಂಧಿಸಿರುವಂತಹ ವಿಷಯದಲ್ಲಿ PG complete ಇರಬೇಕು, ಅಥವಾ ಈ UGCಯ ಒಂದು ಪರೀಕ್ಷೆಗಳೇನಿದಾವೆ ಅದನ್ನ ಪಾಸ್ ಆಗಿರಬೇಕು, ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ PhD completion ಆಗಿರ್ಬೇಕಾಗತ್ತೆ.
ಓಕೆ ಫ್ರೆಂಡ್ಸ್, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಗೊತ್ತಾಯಿತು ನಿಮಗೆ PGಯಲ್ಲಿ ಎಷ್ಟೆಷ್ಟು ಪರ್ಸೆಂಟ್ ಇರಬೇಕು ಅಂತ ಹೇಳಿ. ಸೊ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡಬೇಕಾಗತ್ತೆ, ಅವರು ಒಂದು ಅಪ್ಲಿಕೇಶನ್ ಫಾರ್ಮ್ನ ಬಿಟ್ಟಿದ್ದಾರೆ. ಇದೇ ಒಂದು ನೋಟಿಫಿಕೇಶನ್ಗೆ ಅಟ್ಯಾಚ್ಮೆಂಟ್ ಮಾಡಿ ನೋಡಿ ಅಪ್ಲಿಕೇಶನ್ ಫಾರ್ಮ್ನ ಬಿಟ್ಟಿದ್ದಾರೆ. ಸೊ ನಿಮ್ಮ ನಿಮ್ಮ subject, name of the post ಇಲ್ಲಿ ಬರಿಬೇಕಾಗತ್ತೆ. ಹಾಗೆ ಸಬ್ಜೆಕ್ಟ್ ಯಾವ ವಿಷಯಕ್ಕೆ ನೀವು ಅರ್ಜಿಯನ್ನ ಹಾಕ್ತಾ ಇದ್ದೀರಾ. ಹಾಗೇನೆ ನೋಡ್ತಾ ಇರ್ಬೋದು ಈ ಒಂದು ನಿಮ್ಮ ಹೆಸರಾಗಿರ್ಬೋದು, ತಂದೆ ಹೆಸರು, ಪ್ರತಿಯೊಂದನ್ನ ಇಲ್ಲಿ ಬರಿಬೇಕಾಗತ್ತೆ, ಆಯ್ತಾ. ಹಾಗೆ ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ಪ್ರತಿಯೊಂದನ್ನ ನೀವು ತುಂಬಿಕೊಳ್ಳಿ. ಸೊ ಈ ಡೀಟೇಲ್ ಆಗಿರುವಂತಹ ಏನು ಒಂದು PDF ಇದೆ, ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಸೊ ಹಾಗಾದ್ರೆ ಯಾವ ರೀತಿ ಅರ್ಜಿಯನ್ನು ಹಾಕ್ಬೇಕಾಗತ್ತೆ, ಏಜ್ ಕ್ರೈಟೇರಿಯಾ ಏನಿದೆ ನೋಡಿ. ಏಜ್ ಕ್ರೈಟೇರಿಯಾ ಇದು ವಿಶ್ವವಿದ್ಯಾಲಯ ಆಗಿರೋದ್ರಿಂದ ನಿಮಗೆ ಅಪ್ ಟು 60 ವರ್ಷ ಆಗುವವರೆಗೆ ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳಿದ್ದಾರೆ. ನೋಡಿ, 65 ವರೆಗೆ ಅರ್ಜಿಯನ್ನು ಹಾಕ್ಬೋದು, ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ಗಳು ಇಲ್ಲ. ಸೊ ಗುಲ್ಬರ್ಗ ಇರ್ಬೋದು, ಅಕ್ಕಪಕ್ಕದ ಡಿಸ್ಟಿಕ್ನ ಅಭ್ಯರ್ಥಿಗಳು ಅಥವಾ ನಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಒಬ್ಬ ಅಭ್ಯರ್ಥಿ ನೀವಾಗಿದ್ರೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡಿ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ನೀಟಾಗಿ ಫಿಲ್ ಮಾಡಬೇಕಾಗುತ್ತೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ ಈ ಒಂದು ಈ ಇಮೇಲ್ ID ಅನ್ನು ಕೊಟ್ಟಿದಾರಲ್ವಾ, ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತೇವೆ ನೋಡಿ, ಈಗ ಇಲ್ಲಿದೆ ನೋಡಿ. ಫಾರ್ ಎಕ್ಸಾಂಪಲ್ ನೀವು ಇಂಗ್ಲಿಷ್ ಹುದ್ದೆಗೆ ಅರ್ಜಿಯನ್ನು ಹಾಕ್ತಾ ಇದ್ದೀರಾ ಅಂತಂದ್ರೆ HOD English at ಈ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಕರ್ನಾಟಕ. ಸೊ ಆ ಒಂದು ಇಮೇಲ್ಗೆ ನೀವೇನ್ ಮಾಡ್ಬೇಕಾಗತ್ತೆ, ನೀವು ಏನು ಅಪ್ಲಿಕೇಶನ್ ಫಿಲ್ ಮಾಡಿರ್ತೀರಲ್ವಾ ಅದನ್ನ ಸ್ಕ್ಯಾನ್ ಮಾಡಿ ಅವರಿಗೆ ಒಂದು ಇಮೇಲ್ ಕಳಿಸ್ಬೇಕಾಗತ್ತೆ. ಹಾಗೆ ನಿಮ್ಮ ರೆಸ್ಯೂಮೆ ಸರ್ನ, ನಿಮ್ಮ ಒಂದು ಏನು ರೆಸ್ಯೂಮ್ ಅಂತ ನಾವೇನು ಹೇಳ್ತೇವೆ, ಹಾಗೆ ಎಲ್ಲ ಡಾಕ್ಯುಮೆಂಟ್ಗಳು ಏನಿದಾವೆ ಅದನ್ನ ಒಂದು ಕಾಪಿಯನ್ನ ನೀವು ಕಳಿಸ್ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ candidate must write their email ID neatly. ಯಾವಾಗ ನೀವು ಅಪ್ಲಿಕೇಶನ್ ಹಾಕ್ತಾ ಇರ್ತೀರಾ ಆ ಒಂದು ಅಪ್ಲಿಕೇಶನ್ ಅಲ್ಲಿ ನಿಮ್ಮ ಇಮೇಲ್ ಐಡಿಯನ್ನ ಬಹಳ ನೀಟಾಗಿ ಹಾಕ್ಬೇಕಾಗತ್ತೆ, ಸೊ that ಅವರು ಮತ್ತೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನಿಮ್ಮ ಎಲ್ಲ ಒಂದು ಇಂಟರ್ವ್ಯೂನ ಏನು ರೆಸ್ಯೂಮೆ ಆಗಿರ್ಬೋದು, ಪ್ರತಿಯೊಂದು ಆಗಿರ್ಬೋದು, ಈ ಒಂದು ಇಮೇಲ್ ಅಡ್ರೆಸ್ಗೆ ನೀವು ಇಮೇಲ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ ನೋಡಿ. Interested and eligible candidate can send their CV, resume ಆಗಿರ್ಬೋದು ಅಥವಾ ಏನು ಅಪ್ಲಿಕೇಶನ್ ತುಂಬ್ತಿರಲ್ವಾ ಅದನ್ನೇ ಸ್ಕ್ಯಾನ್ ಮಾಡಿ ನೀವು ಏನ್ ಮಾಡ್ಬೋದು ಈ ಒಂದು ಇಮೇಲ್ ಅಡ್ರೆಸ್ಗೆ ಕಳಿಸ್ಬೇಕಾಗತ್ತೆ. ಸೊ ಇಂಗ್ಲಿಷ್ ಆಗಿದ್ರೆ HOD English, ಹಾಗೆ HOD EE ಅಂತಿದೆ ನೋಡಿ, electrical engineering at CUK@.in ಅಂತೇನಿದೆ ಅದು. ಹಾಗೇನೆ ಈ ಒಂದು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದಂತಹ ಸೈಕಾಲಜಿ ಮತ್ತೆ ಜಿಯೋಗ್ರಫಿಯ ಅಭ್ಯರ್ಥಿಗಳು. ಸರಿನಾ ಫ್ರೆಂಡ್ಸ್? ಹಾಗೆ ನೋಡಿ, ಏನು ನಿಮಗೆ ಒಂದ್ ವೇಳೆ ಕ್ವಾಲಿಫಿಕೇಶನ್ ಇದೆ ಅನ್ನೋದಾಗಿತ್ತು ಅಂತಂದ್ರೆ ನೀಟಾಗಿ ಈ ಒಂದು PDF ಜೊತೆಗೇನೆ ಅಪ್ಲಿಕೇಶನ್ ಫಾರ್ಮ್ನ ಬಿಟ್ಟಿದ್ದಾರೆ, ಸರಿನಾ? ಆ ಒಂದು ಹುದ್ದೆಗೆ ಸಂಬಂಧಪಟ್ಟಂಗೆ ಇಂಗ್ಲಿಷ್ ಆಗಿರ್ಬೋದು, ಪ್ರತಿಯೊಂದು ಹುದ್ದೆಗೆ ಎಲ್ಲ ಒಂದು ಉಪಯುಕ್ತವಾಗಿರುವಂಥ PDFಗಳು ನಿಮಗೆ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಸೊ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡಿ ಟೆಲಿಗ್ರಾಮ್ಗೆ ಭೇಟಿ ಕೊಟ್ಟು, ನಮ್ಮ ಟೆಲಿಗ್ರಾಮ್ಗೆ ಭೇಟಿ ಕೊಟ್ಟು ಅಲ್ಲಿ ಈ ಎಲ್ಲ PDFಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿಂದ ನೀವು ಪ್ರಿಂಟ್ ತೆಗೆದುಕೊಂಡು ನೀವೇನ್ ಮಾಡಿ ಈ ಒಂದು ಅರ್ಜಿಯನ್ನು ಸಲ್ಲಿಸಿ. ಸೊ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡ್ಬೇಕಾಗತ್ತೆ, ಅಪ್ಲಿಕೇಶನ್ ಫಿಲ್ ಮಾಡಿ ನಿಮ್ಮ ರೆಸ್ಯೂಮೆ ಅಥವಾ ಬಯೋಡಾಟಾ ಅಂತ ನಾವೇನ್ ಕರಿತೇವೆ ಅದನ್ನ ಅಪ್ಡೇಟ್ ಮಾಡಿಕೊಂಡು ನೀವು ಈ ಇಮೇಲ್ ಅಡ್ರೆಸ್ಗೆ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಇಮೇಲ್ ಅಡ್ರೆಸ್ಗಳು ಬೇರೆ ಬೇರೆ ಇದ್ದಾವೆ. ಸೊ ನೀವೇನು ಮಾಡಿ ಆಯಾ ಒಂದು ಸಬ್ಜೆಕ್ಟ್ಗೆ ಕಳಿಸ್ಬೇಕಾಗತ್ತೆ. ಹಾಗೆ ಇನ್ನು ಉಳಿದಂತೆ ಆ ಡೇಟ್ ಏನು ಕೊಟ್ಟಿದ್ದಾರೆ ಆ ಒಂದು ಡೇಟ್ಗೆ, ಇಂಟರ್ವ್ಯೂ ಡೇಟ್ಗೆ ನೀವು ಅವತ್ತು ಬೆಳಗ್ಗೆ 11 ಗಂಟೆಗೆ, ಫಾರ್ ಎಕ್ಸಾಂಪಲ್ ನೋಡ್ತಾ ಇರ್ಬೋದು, ಈ ಒಂದು ಸೈಕಾಲಜಿ ಮತ್ತು ಜಿಯೋಗ್ರಫಿ ವಿಷಯದ ಅಭ್ಯರ್ಥಿಗಳು 5ನೇ ಆಗಸ್ಟ್ 2025ಕ್ಕೆ ಬೆಳಗ್ಗೆ 11 ಗಂಟೆಗೆ Department of Psychology Central University Karnataka ಏನಿದೆ ಅಲ್ಲಿ ಹೋಗಿ, ಹಾಗೆ ಜಿಯೋಗ್ರಫಿ ಅಭ್ಯರ್ಥಿಗಳನ್ನು ಅಷ್ಟೇ ಈ Department of Geography Central University Karnataka ಅಲ್ಲಿ ನಿಮಗೆ ಒಂದು ಸಂದರ್ಶನವನ್ನ ಕಂಡಕ್ಟ್ ಮಾಡ್ತಾರೆ. ಹಾಗೆ ಇಂಗ್ಲಿಷ್ ಅಭ್ಯರ್ಥಿಗಳಿಗೆ 11 ಆಗಸ್ಟ್ 2025ಕ್ಕೆ ಇಂಟರ್ವ್ಯೂ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆ 11 ಗಂಟೆಗೆ ನೀವು ಅಲ್ಲಿ ಇರಬೇಕಾಗತ್ತೆ ಆ ಒಂದು ಡಿಪಾರ್ಟ್ಮೆಂಟ್ ಆಫ್ ಇಂಗ್ಲಿಷ್ CUK ಅಂತ ಕ್ಯಾಂಪಸ್ ಏನಿದೆ ಅಲ್ಲಿ. ಹಾಗೆ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಅಭ್ಯರ್ಥಿಗಳು ಈ ಒಂದು 7/8/2025ಕ್ಕೆ ಬೆಳಗ್ಗೆ 11 ಗಂಟೆಗೆ ಏನು ನಿಮ್ಮ ಡಿಪಾರ್ಟ್ಮೆಂಟ್ ಇರುತ್ತೆ ಅಲ್ಲಿ ಹೋಗಿ ಈ ಒಂದು ನಿಮ್ಮ ಒಂದು ಅಟೆಂಡೆನ್ಸ್ ಇರಬೇಕಾಗತ್ತೆ ಫಾರ್ the interview. So ಇಂಟರ್ವ್ಯೂನ ಮಾಡಿ ಏನ್ ಮಾಡ್ತಾರೆ ಅವರು ನಿಮಗೆ ನಿಮ್ಮ ಪ್ರತಿಯೊಂದು ಎಜುಕೇಶನ್ ಕ್ವಾಲಿಫಿಕೇಶನ್ಸ್, ಹಾಗೆ ಎಕ್ಸ್ಪೀರಿಯನ್ಸ್ ಇದ್ರೆ ಎಕ್ಸ್ಪೀರಿಯನ್ಸ್ ಪ್ರತಿಯೊಂದನ್ನು ನೀವು ಅಟ್ಯಾಚ್ಮೆಂಟ್ ಮಾಡಿಕೊಂಡು ನೀವು ಏನ್ ಮಾಡಬೇಕು ಆ ಒಂದು ಇಂಟರ್ವ್ಯೂ ಅಲ್ಲಿ ಭಾಗವಹಿಸಬೇಕಾಗತ್ತೆ. ಸೊ ಗೊತ್ತಾಗಿದೆ ನಿಮಗೆ ಅರ್ಜಿಯನ್ನ ಯಾವ ತರ ಹಾಕಬೇಕು ಅಂತೇಳಿ. ಆ ಏನು ಅಡ್ವರ್ಟೈಸ್ಮೆಂಟ್ ನೋಟಿಫಿಕೇಶನ್ ಏನ್ ಬಿಟ್ಟಿದ್ದಾರೆ ಅದಕ್ಕೆ ಅಟ್ಯಾಚ್ ಆಗಿನೇ ಏನ್ ಮಾಡಿದ್ದಾರೆ ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಅದನ್ನ ಪ್ರಿಂಟ್ ತೆಗೆದುಕೊಂಡು ನೀಟಾಗಿ ತುಂಬಿಕೊಳ್ಳಿ, ಅದನ್ನ ಸ್ಕ್ಯಾನ್ ಮಾಡಿಸಿ ಆ ಇಮೇಲ್ ಅಡ್ರೆಸ್ ಏನ್ ಕೊಟ್ಟಿರ್ತಾರೆ ಆ ಇಮೇಲ್ ಅಡ್ರೆಸ್ಗೆ ಒಂದು ಸ್ಕ್ಯಾನ್ ಕಾಪಿ ಕಳಿಸೋದ್ರ ಜೊತೆಗೆ ನಿಮ್ಮ ರೆಸ್ಯೂಮೆ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನ ಆ ಒಂದು ಇಮೇಲ್ ಅಡ್ರೆಸ್ಗೆ ಕಳಿಸಿ ದಟ್ ನಾವು ಈ ಒಂದು ಇಂಟರ್ವ್ಯೂಗೆ ಬರ್ತಾ ಇದ್ದೇವೆ ಅಂತ ಹೇಳಿ. ಹಾಗೆ ಆ ಡೇಟ್ನ ಏನು ಆ ಡೇಟ್ ಏನಿರುತ್ತೆ ಆ ಡೇಟ್ ಟೈಮಲ್ಲಿ ನೀವು ಆ ಒಂದು ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕಾಗುತ್ತೆ, ಸರಿನಾ? ಸೊ ಈ ರೀತಿ ಏನ್ ಮಾಡ್ತಾರೆ ನಿಮ್ಮನ್ನ ಸೆಲೆಕ್ಷನ್ ಅನ್ನು ಮಾಡ್ತಾರೆ. ಸೊ ಇದಾಗಿತ್ತು ಈ ಒಂದು ಸೆಂಟ್ರಲ್ ಯೂನಿವರ್ಸಿಟಿ ಕರ್ನಾಟಕ ಏನಿದೆ ಅದರಲ್ಲಿ ನೋಟಿಫಿಕೇಶನ್ ಆಗಿರುವಂತಹ ಈ ಒಂದು ಹುದ್ದೆಗಳ ಬಗ್ಗೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ಇನ್ನ ಉಳಿದಂತಹ ಹುದ್ದೆಗಳ ಒಂದು ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ I suggest ನೀವೇನ್ ಮಾಡಿ ಸೆಂಟ್ರಲ್ ಯೂನಿವರ್ಸಿಟಿಯ ಒಂದು ವೆಬ್ಸೈಟ್ನ ಲಿಂಕ್ ನ ಇದೇ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಸೊ ಅಲ್ಲಿ ಜಾಬ್ ಆಪರ್ಚುನಿಟೀಸ್ ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ನೀವು ಅವಾಗ ಅವಾಗ ಚೆಕ್ ಮಾಡ್ತಾ ಇರಬೇಕು. ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ ಇದೆ ಅಂತಂದ್ರೆ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಟೈಮ್ ಟು ಟೈಮ್ ಅವ್ರು ಏನ್ ಮಾಡ್ತಾ ಇರ್ತಾರೆ, ಯಾವಾಗ ಯಾವಾಗ ನೆಸೆಸಿಟಿ ಇರುತ್ತೆ ಅವಾಗ ಅಪ್ಡೇಟ್ ಅನ್ನು ಮಾಡ್ತಾ ಇರ್ತಾರೆ, ಸರಿನಾ? So I wish you all the best. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗಾಡ್ ಬ್ಲೆಸ್ you.